Hello everyone, welcome back. ಬನ್ನಿ ಇವತ್ತು Upsaaru avarekalu palya ಹಾಗೆ mudde ಮಾಡೋಣ. ನೋಡ್ತಾ ಇದ್ದೀರಲ್ಲ, ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಅವರೆಕಾಯಿ 1 kg ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿಮೆಣಸು, ಉಪ್ಪು, ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು 1ರಿಂದ 2 ವಿಸಿಲಷ್ಟು ಹಾಕಿ ಬೇಯಿಸ್ಕೊಳ್ಳೋಣ, ಸರಿನಾ? ಯಾಕಂತ ಹೇಳಿದ್ರೆ ಅವರೆಕಾಳು ತುಂಬ ಬೆಂದರೂ ಮೆತ್ತಗಾಗ್ಬಿಡುತ್ತೆ. ಸೊ ಒಂದು 2 ವಿಸಿಲ್ ಸಾಕು. ಸೊ ಈ ರೀತಿಯಾಗಿ ಬೆಂದ ತಕ್ಷಣ ಅದನ್ನು ಸೋಸ್ಕೊಂಬಿಡಿ. ಅಂದರೆ ನೀರನ್ನು ಅವರೆಕಾಳನ್ನು ಸಪ್ರೇಟ್ ಮಾಡಿಕೊಂಡು ನಾವು ಬೇಯಕ್ಕೆ ಹಾಕಿರುವಂತಹ ಮೆಣಸನ್ನು ಎತ್ತಿಟ್ಕೊಳ್ಳೋಣ. ಇದನ್ನು ನಾವು ರುಬ್ಬೋದಕ್ಕೆ ಯೂಸ್ ಮಾಡ್ತೀವಿ. ಸೊ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೀವು ಮೆಣಸನ್ನು ಯೂಸ್ ಮಾಡ್ಬೋದು. ಈ ನೀರನ್ನೇ ನಾವು ಉಪ್ಸಾರು ಮಾಡುವಂಥದ್ದು. ಸೊ ಬೇಯಿಸಿರೋ ನೀರನ್ನು ಬಿಸಾಡೋಕ್ಕೆ ಹೋಗಬೇಡಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಮೆಣಸಿನ್ಕಾಯಿ, ಬೇಯಿಸಿರುವಂಥ ಮೆಣಸಿನ್ಕಾಯಿ ಹಾಗೆ ಬೆಂದಿರುವಂತಹ ಅವರೆಕಾಳು ಒಂದು 2 ಚಮಚದಷ್ಟು ಹಾಕ್ಕೊಂಡು ಕಾಳು ಮೆಣಸು, ಬೆಳ್ಳುಳ್ಳಿ, ಹಾಗೆ ಕಾಯಿ ತುರಿನಾದರೂ ಹಾಕ್ಕೊಳ್ಳಿ, ಕಾಯಿ ಪೀಸ್ ಮಾಡಿ ಆದರೂ ಹಾಕ್ಕೋಬೋದು, ಹಾಗೆ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನೀವು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈಗ ಒಂದು ಪಾತ್ರೆಗೆ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಅದೆಷ್ಟು ಸ್ವಲ್ಪ ಹೊಟ್ಟದಾದಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಕೊಡೋದು. ನಂತರ ನಾವು ಬೇಯಿಸಿರುವಂತಹ ನೀರನ್ನು ಹಾಕ್ಕೊಳ್ಬೇಕು. ಅದು ಒಂದು ಸಣ್ಣ ಕುದಿ ಬರುತ್ತೆ ಅನ್ನುವಾಗ ನಾವು ರುಬ್ಬಿಟ್ಟಿರ್ಕೊಂಥ ಮಸಾಲೆನ ಹಾಕ್ಕೋಬೇಕು. ರುಬ್ಬಿರುವಂತಹ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ತುಂಬ ನೀರು ಮಾಡೋಕ್ಕೆ ಹೋಗ್ಬಿಡಿ, ತುಂಬ ದಪ್ಪನೂ ಮಾಡೋಕ್ಕೆ ಹೋಗ್ಬಿಡಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ಅರಿಶಿಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬರೆಸ್ಬಿಟ್ರೆ ನಮ್ಮ ಉಪ್ಸಾರು ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಲೇಬೇಕು. ಈ ಉಪ್ಸಾರು ನೀವು mudde ಜೊತೆಗೂ ತಿನ್ಬೋದು, ಅನ್ನದ ಜೊತೆಗೂ ತಿನ್ಬೋದು, ಚೆನ್ನಾಗಿರುತ್ತೆ. ಸ್ಪೆಷಲಿ ಎಲ್ಲರೂ mudde ಜೊತೆಗೆ ಜಾಸ್ತಿ ಇದನ್ನು ಸೇವಿಸ್ತಾರೆ. ಸೊ ನೀವು ಕೂಡ mudde ಜೊತೆಗೆ ಈ ಉಪ್ಸಾರನ್ನು ಮಾಡಿ ಎಂಜಾಯ್ ಮಾಡಿ. ಈಗ ಉಪ್ಸಾರು ರೆಡಿಯಾಗಿದೆ. ರೆಡಿ ಆದಮೇಲೆ ನಾವೀಗ ಅವರೆಕಾಳು ಪಲ್ಯ ಮಾಡ್ಕೋಬೇಕಲ್ವಾ? ಸೊ ಅವರೆಕಾಳು ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ನೀವು ಇನ್ನೂ ಜಾಸ್ತಿನೂ ಹಾಕ್ಕೊಳ್ಬೋದು, ಬಟ್ ನೀವು ಎಷ್ಟು ತೊಗೊಂಡಿದ್ದೀರಾ ಅವರೆಕಾಳು ಅನ್ನೋದ್ರ ಮೇಲೆ ಡಿಪೆಂಡು. ಇದಕ್ಕೆ ನಾನು ಒಂದು ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಬರೀ ಅವರೆಕಾಳು ಚೆನ್ನಾಗಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಸೊಪ್ಪನ್ನು ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಅವರೆಕಾಳು ಜೊತೆಗೆ ಪಾಲಕ್ ಸೊಪ್ಪನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಯಾವುದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಆಲ್ರೆಡಿ ಅವರೆಕಾಳು ಬೆಂದಿರೋದ್ರಿಂದ ತುಂಬ ಬೇಯಿಸುವಂತಹ ಅಗತ್ಯ ಇಲ್ಲ. ನೀವು ಇದೇ ರೀತಿ ಚೆನ್ನಾಗಿ ನೀಟಾಗಿ ಹಾಗೆ ಹುರ್ಕೊಳ್ತಾ ಇದ್ರೂ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ 1ರಿಂದ 1.5 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ ಬೇಯುವಾಗ ನಾವು ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಹಾಗೆ ಅರಿಶಿನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು 5 ನಿಮಿಷ ಮುಚ್ಚಿ ಬೇಯಿಸ್ಕೊಂಬಿಡಿ. ನೀರು ಹಾಕಕ್ಕೆ ಹೋಗಬೇಡಿ, ನಾವು ಪಲ್ಯ ಮಾಡ್ತಿರೋದಲ್ವಾ, ನೋಡಿ ಅದೇ ನೀರು ಬಿಟ್ಟಿದೆ. ಸೊ ಹಾಗಾಗಿ ಜಾಸ್ತಿ ಏನು ನೀರು ಹಾಕಕ್ಕೆ ಹೋಗಬೇಡಿ ಇದಕ್ಕೆ. ಹಾಗಾಗಿ ನಾನಿಲ್ಲಿ ನೀರನ್ನು ಯೂಸ್ ಮಾಡಿಲ್ಲ, ಸರಿನಾ? ಈಗ ಈ ಸ್ಟೇಜ್ಗೆ ಬಂದಿದೆ ಅನ್ನುವಾಗ ನಾವು ಕಾಯಿ ತುರಿನ ಹಾಕ್ಕೊಳ್ಳೋಣ. ನೀವು ಕಾಯಿ ತುರಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ನಾವು ಕಾಯಿ ತುರಿ ಜಾಸ್ತಿ ಯೂಸ್ ಮಾಡ್ತೀವಿ, ಹಾಗಾಗಿ ನಾನಿಲ್ಲಿ ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು, ಕೈ ಆಡಿಸ್ತಾ ಕೈ ಆಡಿಸ್ತಾ ಚೆನ್ನಾಗಿ ಫ್ರೈ ಮಾಡಿ. ಇದು ನಿಮಗೆ ಚಪಾತಿ, mudde ಹಾಗೆ ಅನ್ನದ ಜೊತೆಗೂ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. mudde ತಿನ್ನುವಾಗ ಸ್ವಲ್ಪ ನಾವು ಇದನ್ನು ನಂಚ್ಕೊತಾ ಇದ್ದರೆ ಚಿಕನ್ ನಂಚ್ಕೊಂಡಂಗಿರುತ್ತೆ. ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲಾನ ಯೂಸ್ ಮಾಡಿದ್ದೀನಿ. ಸೊ ನಮ್ಮ avarekalu palya ಕೂಡ ಕ್ವಿಕ್ಕಾಗಿ ರೆಡಿ ಆಯಿತು. ಈಗ ಇದಕ್ಕೆ mudde ಮಾಡ್ಕೊಳ್ಳೋಣ. ಸೊ mudde ಮಾಡೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು 5ರಿಂದ 6 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಉಪ್ಪನ್ನು ಅದಕ್ಕೆ ಬೆರೆಸ್ಕೊತಾ ಇದ್ದೀನಿ. ಉಪ್ಪು ಮತ್ತು ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರೋಕ್ಕೂ ಮುಂಚೆ ನಾವೇನು ಮಾಡಬೇಕು, 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳೋಣ. ಇದು mudde ನಾನು ಮಾಡೋ ರೀತಿ, ನನಗೆ ಹೇಗೆ ಈಸಿ ಆಗುತ್ತೋ ನಾನು ಹಾಗೆ ಮಾಡ್ಕೋತೀನಿ. ಒಬ್ರೊಬ್ರದ್ದು ಒಂದೊಂದು ರೀತಿ ಇರುತ್ತೆ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು 1ರಿಂದ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾವು ಫಸ್ಟೇ ಮಾಡ್ಕೋಬೇಕಾಗಿರೋದೇನು ಅಂತ ಹೇಳಿದ್ರೆ, ರಾಗಿ ಹಿಟ್ಟನ್ನು ನೀರು ಕುದಿ ಬರೋಕ್ಕೆ ಮುಂಚೆ ಒಂದು 2 ಟೇಬಲ್ ಸ್ಪೂನು ರಾಗಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ನಿಮ್ಮ mudde ಗಂಟು ಗಂಟು ಆಗೋದಿಲ್ಲ. ಇಲ್ಲ ಅಂತಂದರೆ ಗಂಟು ಗಂಟು ಆಗೋ ಸಾಧ್ಯತೆ ಇರುತ್ತೆ. ನೀವು ಕೆಲವೊಬ್ರು mudde ಮಾಡುವಾಗ ನೋಡಿದ್ದೀರಾ. ಸೊ ನಾನು ಈ ಮಿಕ್ಸಿಂಗ್ ಸೌಂಡ್ ಏನಿದೆ ಇದನ್ನು ಹಿಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಮಿಕ್ಸ್ ಮಾಡೋದ್ರಿಂದ ಯಾವುದೇ ಲಂಪ್ಸ್ ಇಲ್ದಂಗೆ ಮಿಕ್ಸ್ ಆಗುತ್ತೆ, ಅದು ಯಾವುದೇ ಪದಾರ್ಥ ಆಗಿರ್ಬೋದು. ಸೊ ಹಾಗಾಗಿ ನೀರಿಗೆ ಉಪ್ಪು, ಒಂದು ಸ್ವಲ್ಪ ತುಪ್ಪ, ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಕುದಿ ಬರೋದಕ್ಕೆ ನಾವು ಬಿಡೋಣ. ನೋಡಿ ಕುದಿ ಬರ್ತಾ ಇದೆ ಅಲ್ವಾ? ಸೊ ಈ ರೀತಿ ಕುದಿ ಬರುವಾಗ ನಾವು ಇದಕ್ಕೆ ಮಿಕ್ಸ್ ಮಾಡಬೇಕಾಗಿರೋದು ರಾಗಿ ಹಿಟ್ಟನ್ನು. ಸೊ ಇಲ್ಲಿ ನೋಡಿ, ಇದೇನು ಲಂಪ್ಸ್ ಇರೋದಿಲ್ಲ. ಆಲ್ರೆಡಿ ನಾವು ಏನು ಮಾಡಿರ್ತೀವಿ, ಒಂದು ಸತಿ ಕಲಸಿ ಬಿಟ್ಬಿಟ್ಟಿರ್ತೀವಿ, ಯಾವುದೇ ರೀತಿ ನಿಮಗೆ ಗಂಟು ಗಂಟು ಇರೋದಿಲ್ಲ. ಸೊ ಈ ಕುದಿ ಬರುವಾಗ ನೀವು ಇದಕ್ಕೆ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಸರಿನಾ? ಈಗ ನಾನು ಕಲಸೋದಿಲ್ಲ. ಏನು ಮಾಡ್ತೀನಿ, ಇದು ಅದಾಗದೇ ಕುದಿಲಿ ಅಂತ ಬಿಡ್ತಾ ಇದ್ದೀನಿ. ನೋಡಿ, ಆ ಕುದ್ದಿರುವಂತಹ ನೀರು ಒಳಗೆ ಒಳಗೆ ಬೇಯ್ಕೊಳ್ತಾ ಬರುತ್ತೆ ರಾಗಿ ಹಿಟ್ಟು. ಸೊ ಒಳಗೊಳಗೆ ಬೇಯೋದ್ರಿಂದ ನಮಗೆ ಕಲಿಸಿದಾಗ ಲಂಪ್ಸ್ ಇರೋದಿಲ್ಲ. ಸೊ ನಾನು ಈ ರೀತಿ ಮಾಡ್ಕೋತೀನಿ, ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ತುಂಬ ಈಸಿ ಮೆಥಡ್ ಇನ್ನೂ ಯಾವುದಾದ್ರೂ ಇದ್ದರೆ ಖಂಡಿತವಾಗ್ಲೂ ನನಗೆ ತಿಳಿಸಿ. ಸೊ ಈ ರೀತಿ ಒಳಗೊಳಗೆ ಕುದ್ದು ಬೇಯ್ತಾ ಇರುತ್ತೆ. ಸೊ ನಾನು ನಿಮಗೆ ಕ್ವಿಕ್ಕಾಗಿ ತೋರಿಸಿದ್ದೀನಿ. ಸೊ ಹಾಗಾಗಿ ಜಾಸ್ತಿ ಹೊತ್ತು ಕುದ್ದಿರೋ ತೋರಿಸಿಲ್ಲ, ಬಟ್ ಬೇಯೋ ಒಂದೊಂದು 5 to 10 minutes ನೀವು ಇದನ್ನು ಮಾಡಬೇಕಾಗತ್ತೆ. ಅದಾದಮೇಲೆ ನೀವು ಮೇಲೆ ಮೇಲೆ ಹಾಗೆ ಏನು ಹಿಟ್ಟಿರುತ್ತೆ ಅದೇನು ತಲೆ ಕೆಡಿಸ್ಕೋಬೇಡಿ. ನೀವು ಈ ರೀತಿ ಹಿಂಗೆ ಕಲಸುವಾಗ ಲಂಪ್ಸ್ ಇಲ್ದಂಗೆ ಅದು ಮಿಕ್ಸ್ ಆಗಿಬಿಡುತ್ತೆ. ಆಮೇಲೆ ರಾಗಿ ಹಿಟ್ಟು ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಒಂದು 5 ಮಿನಿಟ್ಸ್ ಮುಚ್ಚಿಟ್ಬಿಟ್ರೆ ಸಾಕಾಗತ್ತೆ. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಆಯ್ತಲ್ವಾ, ಯಾವುದೇ ರೀತಿ ಲಂಪ್ಸ್ ಇಲ್ಲ. ಸೊ ಅದಾದಮೇಲೆ ಒಂದೇ ಒಂದು ಬಟ್ಲಿಗೆ ಒಂದು ಚಿಟಿಕೆಯಷ್ಟು ತುಪ್ಪ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಿಮ್ಗೆ ಎಷ್ಟು mudde, ನೀವು ಯಾವ ಆಕಾರದಲ್ಲಿ mudde ತಿಂತೀರಾ, ಎಷ್ಟು ಗಾತ್ರದಲ್ಲಿ mudde ತಿಂತೀರಾ ಆದಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂತು ನೋಡಿದ್ರಲ್ಲ, ಚೆನ್ನಾಗಿ ಬೆಂದು ಬಂದಿದೆ. ಸೊ mudde ಕೂಡ ಕ್ವಿಕ್ಕಾಗಿ ರೆಡಿಯಾಗಿದೆ. ನೋಡ್ತಾ ಇದ್ದೀರಾ, ತುಂಬ ಈಸಿ mudde ಕಟ್ಟೋದು. ನಾನು ಇದೇ ರೀತಿ ಕಟ್ಟೋದು, ನೀವೆಲ್ಲ ಯಾವ ರೀತಿ ಕಟ್ತೀರಾ ನನಗೂ ಕೂಡ ತಿಳಿಸಿ. ನಾನು ಮುದ್ದೆಗೆ ಯಾವುದೇ ರೀತಿ ಅನ್ನ ಎಲ್ಲ ಯೂಸ್ ಮಾಡೋದಿಲ್ಲ. ಸೊ ಅನ್ನ ಯೂಸ್ ಮಾಡದೇ ಇರೋದ್ರಿಂದ ನಮ್ಮ mudde ಇದೇ ರೀತಿ ಇರುತ್ತೆ. ಸೊ ಈಗ ರೆಡಿ ಆಯಿತು mudde upsaaru avarekalu palya. ನೋಡ್ತಾ ಇದ್ದೀರಲ್ಲ, ತುಂಬಾ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಮಾಡುವಂತಹ ಒಂದು ರೆಸಿಪಿ, ಹಾಗೆ ತುಂಬ ಟೇಸ್ಟಿ ಮತ್ತು ಹೆಲ್ದಿ ಆದಂತಹ ರೆಸಿಪಿ. ನನಗೆ ಅಂತೂ ತುಂಬಾ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ upsaaru ready ಮಾಡಿದ್ದು. ಉಪ್ಸಾರನ್ನ ನಾನು ಟ್ರೈ ಮಾಡೋಕ್ಕೆ ಹೋಗಿರಲಿಲ್ಲ, ಬಟ್ ಈ ಸತಿ ಮಾಡಲೇಬೇಕು ಅಂತ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. I hope ನಿಮಗೂ ಕೂಡ ಇಷ್ಟ ಆಗತ್ತೆ ಅಂತ ಹೇಳಿ. ಯಾರ್ಯಾರ ಮನೇಲಿ ಆಲ್ರೆಡಿ ಮಾಡ್ತಾ ಇರ್ತೀರಾ ಕಮೆಂಟ್ ಮಾಡಿ, ನಮ್ಮಲ್ಲಿ ಮಾಡ್ತೀವಿ ಅಂತೇಳಿ. ಸೊ ನಾನು ಕೂಡ ಥಮ್ಸಪ್ ಕೊಡ್ತೀನಿ. ಸೊ ಹಾಗಾದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾನು ನಿಮ್ಮನ್ನ ಮತ್ತೆ ಇನ್ನೂ ಹಲವಾರು ವೀಡಿಯೋಸ್ಗಳೊಂದಿಗೆ ಭೇಟಿ ಆಗ್ತಾನೆ ಇರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ನಾನು ನಿಮ್ಮ kavya Shettigar. ಧನ್ಯವಾದಗಳು ವೀಕ್ಷಕರೇ.